ಬೆಳಕಿಗೆ ಬಂದಿಲ್ಲ ಇದುವರೆಗೆ, ಯಾರು ವೀಡಿಯೋ ಮಾಡಿಲ್ಲ ಅನ್ಸುತ್ತೆ. ಫಸ್ಟ್ ಟೈಮ್ ನಾನೇ ಮಾಡ್ತಾ ಇರೋದು ವೀಡಿಯೋ. ಈ ಕಡೆ ನೋಡ್ತಾ ಇರೋದು ನೀವು, ಅಲ್ಲೊಂದು ಗಣೇಶನ ವಿಗ್ರಹ ಇದೆ ಸ್ನೇಹಿತರೆ. ಎರಡು ಲಿಂಗಗಳನ್ನು ಒಬ್ಬ ಮಹಿಳೆ ಹಿಡ್ಕೊಂಡು ನಿಂತಿದ್ದಾಳೆ. ಸೊ ಅವರ ಕೂದಲು ನೋಡಿ ಎಷ್ಟು ಉದ್ದ ಇದ್ದಾವೆ. ಈ ಇಬ್ಬರು ಕೂಡ ಏಕೆ ಬಾಗಿದ್ದಾರೆ? ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಆನಂದ್. ಸೊ ಇವತ್ತು ನಾನು ಎಲ್ಲಿದ್ದೇನೆ ಅಂದರೆ ತುಂಗಭದ್ರಾ ಜಲಾಶಯದ ಈ ಬ್ಯಾಕ್ ವಾಟರ್ ಹತ್ರ ಇದ್ದೀನಿ. ಈ ತುಂಗಭದ್ರಾ ಇದು ಜಲಾಶಯ ಇದು. ಸೊ ಇದು ಹಿನ್ನೀರಿನ ಇವತ್ತು ಈ ಒಂದು ಬೆಟ್ಟದಲ್ಲಿದ್ದೀನಿ ನಾನಿಲ್ಲಿ. ನೀವು ನೋಡ್ತಾ ಇರೋದು ಇದೆಲ್ಲ ತುಂಗಭದ್ರಾ ಜಲಾಶಯ. ಸೊ ಇಲ್ಲೊಂದು ಬೆಟ್ಟ ಇದೆ. ಸೊ ಈ ಬೆಟ್ಟದ ಮೇಲೆ ಒಂದು ದೇವಾಲಯ ಇದೆ. ಆ ದೇವಾಲಯದ ಹೆಸರು ಬಂಡೆ ರಂಗನಾಥ ಸ್ವಾಮಿ ಅಂತ. ಸ್ನೇಹಿತರೆ ಬನ್ನಿ, ಈಗ ನಮ್ಮ ಬಾಯ್ಸ್ ಇಲ್ಲಿ ಯಾವುದೋ ಒಂದು ಗುಹೆ ಕಂಡುಹಿಡಿದಾರಂತ. ಸೊ ಅದನ್ನೀಗ ನಾವು ನೋಡೋಕೆ ಹೊಂಟಿದ್ದೀವಿ. ಎಲ್ಲಿದಪ್ಪ ಗುಹೆ?
ಇಲ್ಲಿ ಫಸ್ಟ್
ಬನ್ನಿ. ಇದು ತುಂಬ ಪುರಾತನವಾದಂಥ ದೇವಾಲಯ ಇದು. ವಿಜಯನಗರ ಕಾಲ ಸಂಬಂಧಪಟ್ಟಂಥ ದೇವಾಲಯ ಇದು. ಎಲ್ಲ ನಮ್ಮ ಕಂಬ ಗಿಂಬಗಳು ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ನೋಡಿ ಇಲ್ಲಿ ಕಂಬಗಳು ನೋಡಿ, ಎಲ್ಲ ವಿಜಯನಗರ ಕಾಲದ ಇವೆಲ್ಲ. ಯಾಕಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹತ್ತಿರ ಇರುವ ಒಂದು ಪ್ರದೇಶ ಅಲ್ಲ, ಹಂಗಾಗಿ ಅವರ ಆಳ್ವಿಕೆಯಲ್ಲಿ ಒಳಪಟ್ಟಿರುವಂಥ ಸ್ಥಳ ಇದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾಗಬಂಧ ಇದೆ ಸ್ನೇಹಿತರೆ. ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಸರ್ಪಬಂಧ, ದೊಡ್ಡದಾದಂಥ ಒಂದು ಸರ್ಪ ಇದೆ ನೋಡಿ. ಅದೆಲ್ಲ ಒಂಥರ ಅದನ್ನು ಡಿಕೋಡ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಅಷ್ಟೊಂದು ಸರಪಳಿ ಹಾಕೊಂಡ್ಬಿಡುತ್ತೆ ಸರ್ಪ. ಸೊ ಅದರಿಂದ ಏನೋ ಒಂದು ರಹಸ್ಯ ಅರ್ಥ ಸದ್ಯಕ್ಕೆ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಚಿತ್ರವನ್ನು ನೋಡ್ಬೋದು. ಎಲ್ಲೇತಪ್ಪ ಗುಹೆ ಸ್ನೇಹಿತರೆ? ಹಂಗೆ ಬನ್ನಿ, ಮುಂದೆ ಬನ್ನಿ. ಇಲ್ಲೊಂದು ವೀರಗಲ್ಲು ಇದೆ. ನೀವು ನೋಡ್ತಾ ಇರ್ಬೋದು, ಒಂದು ಕುದುರೆ ಮೇಲೆ ಒಬ್ಬ ಮಹಿಳೆ ಸವಾರಿ ಮಾಡ್ತಿದ್ದಾಳೆ. ಈ ಮಹಿಳೆಯ ಒಂದು ಸವಾರಿ ಇದು. ಆಕಿನೂ ಕೂಡ ಮಹಿಳೆ. ಮುಂದ್ಗಡೆ ಮತ್ತೆ ಎಲ್ಲಿ ಹಾಗೆ ಬನ್ನಿ. ಇದು ಅತ್ಯಂತ ಪುರಾತನವಾದಂತಹ ಸ್ಥಳ ಇದು. ಇವೆಲ್ಲ ನೋಡ್ತಾ ಇದ್ರೆ, ಈ ಮಂಟಪಗಳು ನೋಡ್ತಾರೆ ಹಂಗೆ ಅನಿಸುತ್ತೆ. ಬಾವಿಗೆ ಇದೆ ಲೇಪು ಇಲ್ಲಿ. ಏ ಬಾವಿಲಿ ಇದು ತುಂಬ್ತಾರಲೇ ನೀನು. ಈ ಬಾವಿ ಇಟ್ಲೇ ಇಲ್ಲಿ. ಸ್ನೇಹಿತರೆ ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ಬಾವಿ ಇದೆ. ತುಂಬ ಪುರಾತನವಾದಂಥ ಬಾವಿ ಇದು. ನೋಡ್ತಿರ್ಬೋದು ಬಹಳ ನಿಗೂಢವಾಗಿರುವಂತಹ. ಏ ಸಿಂದಕ್ಕೆ ಸರಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಕಂಠಾಯ ಸ್ವಾಮಿ, ನೀವು ಯಾವ ಊರವರು?
ಮುಳ್ಳುಗಳೆಲ್ಲ ಬೆಳೆದಿದೆ. ಒಂದು ಪುರಾತನವಾದಂಥ ಬಾವಿ ಇದು.
ಏನ್ರೆ ದಾರಿ ದಾರಿ ಇದೆ ಎಂಟ್ರೆನ್ಸ್.
ಸ್ನೇಹಿತರೆ ಬನ್ನಿ. ಯಪ್ಪ ಆಲ್ರೆಡಿ ಹೋಗಿ ಬಂದಿರಾ? ಏನಿಲ್ಲಲ್ಲ, ಬನ್ನಿ ಸ್ನೇಹಿತರೆ, ಇಲ್ಲೇ ಒಳಗಡೆ ಇದೆ ಗುಹೆ. ಏನಾಯ್ತು ಒಳಗಡೆ ಸ್ನೇಹಿತರೆ? ನಿಜವಾಗ್ಲೂ ಇದು ಭಾಳ ಒಂದು ಆಶ್ಚರ್ಯ. ಯಾಕಂದ್ರೆ ಇಂಥ ಪ್ಲೇಸ್ ನಾನು ಫಸ್ಟ್ ಟೈಮ್ ಬಂದಿರೋದು, ನೋಡ್ತಾ ಇರೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂಥರ ಕ್ಯೂರಿಯಾಸಿಟಿ, ಕುತೂಹಲ ನನಗೆ ಇದೆ.
ರಾಜರಾಣಿಯ ಸ್ವಿಮ್ಮಿಂಗ್ ಪೂಲ್ ಇದು ಆವಾಗಿಂದ.
ವಾವ್, ಬ್ಯೂಟಿಫುಲ್ ನಿಜವಾಗ್ಲೂ ಸ್ನೇಹಿತರೆ, ಸೂಪರ್. ಸ್ವಲ್ಪ ದೂರದಿಂದ ನೋಡಪ್ಪ ಬಾವಿ ಇದು. ಏ ಭಾರಿ ತಲೋ ಇದು, ಹಿಂದೆ ಬರು.
ಹಾ, ಬಾವಿ ಬಗ್ಗೆ ಹೇಳ್ರಿ.
ಬಾವಿ ಇದು ಆ್ಯಕ್ಚುಲಿ ಸ್ನೇಹಿತರೆ, ಇದೊಂದು ಬಾವಿ, ತುಂಬ ಪುರಾತನವಾದಂಥ ಬಾವಿ ಇದು. ಆ್ಯಕ್ಚುಲಿ ಬೆಳಕಿಗೆ ಬಂದಿಲ್ಲ ಇದುವರೆಗೆ, ಯಾರು ವೀಡಿಯೋ ಮಾಡಿಲ್ಲ ಅನ್ಸುತ್ತೆ. ಫಸ್ಟ್ ಟೈಮ್ ನಾನೇ ಮಾಡ್ತಿರೋದು ವೀಡಿಯೋ ಇದು.
ಇಲ್ಲ, ಚಾನ್ಸೇ ಇಲ್ಲ, ನೋ.
ನಿಜವಾಗ್ಲೂ ಇದೊಂದು ಅದೃಷ್ಟ ಅನ್ಕೊಂತ ಹೇಳ್ಬೋದು. ಯಾಕಂದರೆ ಇದು ಅಚಾನಕ್ಕಾಗಿ ಇಲ್ಲಿ ಭೇಟಿಯಾಗಿರೋದು ನಾನು. ತುಂಬ ಒಂದು ಹಳೆಯ ಕಾಲದ ಬಾವಿ ಇದು. ಈ ಕಡೆ ಬರೀ ಎದುರುಗಡೆ ನೋಡ್ತಾ ಇರೋದು ನೀವು, ಅಲ್ಲೊಂದು ಗಣೇಶನ ವಿಗ್ರಹ ಇದೆ ಸ್ನೇಹಿತರೆ.
ಎದುರಿಗೆ ಗಣೇಶ ಜುಮ ಜುಮ.
ಎಲ್ಲೋಡಿಗೆ ಆ ಗಣೇಶನ ವಿಗ್ರಹ ತುಂಬ ವಿಭಿನ್ನವಾಗಿದೆ ಅದು. ನೋಡ್ತಾ ಇರೋದು ಇಲ್ಲಿ ಒಂದು ಗರುಡ ಪಕ್ಷಿಯ ಒಂದು ಚಿತ್ರವಿದೆ ಸ್ನೇಹಿತರೆ. ಹಾಗೆ ಬನ್ನಿ, ಈ ಕಡೆ ಬನ್ನಿ ಸ್ನೇಹಿತರೆ, ಈ ಕಡೆ ಮುಂದ್ಗಡೆ ಬನ್ನಿ.
ಇಲ್ಲಿ
ಓ ಸ್ನೇಹಿತರೆ, ಇಲ್ಲಿ ನೋಡ್ತಿರೋದು ಇಲ್ಲೊಂದು ಹಾವಿನ ಒಂದು ಚಿತ್ರ ಕೂಡ ಇದೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಅದು ಎಂಟ್ರೆನ್ಸ್ ಅನಿಸುತ್ತೆ ನನಗೆ ಮೋಸ್ಟ್ಲಿ. ಆ ಭಾಗದಿಂದ ಎಂಟ್ರೆನ್ಸ್ ಈಗ ಬಂದು ಇಲ್ಲೆಲ್ಲ ಹಿಂದಿನ ಕಾಲದಾಗಿನ ಸ್ಟೆಪ್ ಇದ್ವೇನೋ. ಸೊ ಇಲ್ಲೆಲ್ಲ ಬಂದು ನೀರು ಗೀರು ತೊಗೊತಿದ್ರು. ಸೊ ಇದು ಏನಪ್ಪ ಅಂದರೆ
ಇಲ್ಲಿ ನೀರು ಕಾಣೋದು, ಇಲ್ಲಿ ನೀರು ಕಾಣೋದು ಇಲ್ಲಿ.
ನೀರಿನ ಒಂದು ಸೆಳೆತ ಅದು. ಸೊ ಇಲ್ಲಿಂದ ಏನೋ ಪುಷ್ಪಾರ್ಚನೆ ಹಾಗೂ ಈ ಹೋಮ ಗೀಮ ಏನಾದ್ರು ಮಾಡ್ತಿದ್ರೇನೋ. ಸ್ವಲ್ಪ ಇದಕ್ಕೆ ಬರಪ್ಪ, ಎದಕ್ಕೆ ಬೇಕು? ಆ ಭಾಗದಲ್ಲಿ ಗಿಡ ಬೆಳೆದಿದೆ, ಅಲ್ಲೊಂದು ಏನೋ ಚಿತ್ರ ಇದೆ ಸ್ನೇಹಿತರೆ, ಸ್ಪಷ್ಟವಾಗಿಲ್ಲ, ಅಲ್ಲೆಲ್ಲ ಗಿಡ ಬೆಳೆದ್ಬಿಡುತ್ತೆ. ಇದೊಂಥರ ನಿಜವಾಗ್ಲೂ ಇದೆಲ್ಲ ಗರ್ಚಿನ ಭೂಮಿ ಅಂತಾರಲ್ಲ, ಭಾಳ ಒಂದು ಗಟ್ಟಿರ್ತ ಭೂಮಿ. ಇಂತಹ ಒಂದು ಪ್ರದೇಶದಲ್ಲಿ ಬಾವಿ ತೆಗೆದು ನಿಜವಾದ ಸಾಹಸದ ಕೆಲಸವೇ ಸರ್. ಈಗೆಲ್ಲ JCB ಗಿಸಿಬಿ ಅದಾವು. ಸುಮಾರು ಒಂದು 500-600 ವರ್ಷದ ಕೆಳಗೆ ಆಗ ಬರೇ ಮನುಷ್ಯರೇ ತೆಗೆದಿರುವಂತಹ ಒಂದು ನೋಡಿ ಬಾವಿ ಇದು. ಇಲ್ಲಿ ಕೂಡ ನೀರು ಸಮೃದ್ಧಿಯಾಗಿದೆ. ಯಾಕಂದರೆ ಇಲ್ಲಿ ಪಕ್ಕದಲ್ಲೇ ಒಂದು ಹೊಳೆ ಇರೋ ಕಾರಣ ಆ ನೀರಿನ ಸೆಳೆ ಇರ್ಬೋದು. ಹಾಗಾಗಿ ಸ್ನೇಹಿತರೆ, ಈ ಬಾವಿಯನ್ನು ಸಂಪೂರ್ಣವಾಗಿ ನೋಡ್ಕೊಂಡು ಬಂದಮೇಲೆ ನಮಗೆ ಈ ಮಂಟಪದ ಹತ್ರ ಒಂದು ವಿಭಿನ್ನವಾದಂತಹ ಒಂದು ಶಿಲ್ಪ ಕಾಣಿತು. ಸ್ನೇಹಿತರೆ, ಮೊದಲನೇದಾಗಿ ನೋಡಿ ನೀವು ಇಲ್ಲಿ ನಾವು ಯಾವ್ದಾದ್ರು ದೇವಾಲಯಕ್ಕೆ ಹೋದರೆ ಅಲ್ಲಿ ದೃಷ್ಟಿ ತಾಗಬಾರ್ದು ಅಂತೇಳಿ ಕೆಲವೊಂದಿಷ್ಟು ಕಾಮದಾಟಗಳ ಚಿತ್ರಗಳನ್ನು ಬಿಡಿಸ್ತಾರೆ. ಸೊ ಇಲ್ಲಿ ಅದೇ ಥರ ಅನಿಸಿತ್ತು ನಮ್ಮ ಮೊದಲೇ ಸಲ ನೋಡಿದಾಗ. ಸೊ ಎರಡು ಲಿಂಗಗಳನ್ನು ಒಬ್ಬ ಮಹಿಳೆ ಹಿಡ್ಕೊಂಡು ನಿಂತಿದ್ದಾಳೆ. ಸೊ ನಾವು ಮೊದಲಿಗೆ ಇವ್ರು ಪುರುಷರು ಇರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಅವರ ವೇಷಭೂಷಣ ನೋಡಿದ್ರೆ ಅವ್ರು ಪುರುಷರ ಥರ ಕಾಣ್ತಾಯಿಲ್ಲ. ಯಾಕಂದರೆ ಅಷ್ಟು ಲೆಂತಾಗಿ ಏರ್ನ ಪುರುಷರು ಬಿಡೋದಿಲ್ಲ. ಸೊ ಅವರ ಕೂದಲು ನೋಡಿ ಎಷ್ಟು ಉದ್ದ ಇದ್ದಾವೆ.
ಸೊ ಇದು ಗಂಡ ಹೆಣ್ಣ ಇಲ್ಲ ಮಿಡ್ಲಲ್ಲಿರುವ ವ್ಯಕ್ತಿಯನ್ನು ಗೊತ್ತಾಗ್ತಿಲ್ಲ. ಸೊ ಎರಡೂ ಕೈಗಳಲ್ಲಿ ಆ ಲಿಂಗವನ್ನು ಹಿಡ್ಕೊಂಡಿದ್ದಾರೆ. ಸೊ ಕಾರಣ ಗೊತ್ತಿಲ್ಲ, ಇದರಿಂದ ಏನೊಂದು ರಹಸ್ಯವಿದೆ. ಯಾಕಂದರೆ ನಮ್ಮ ಜನರು ಏನಾದರೂ ಒಂದು ಮಂಟಪ, ದೇವಾಲಯ, ಬಾವಿ ಏನಾದರೂ ಪುರಾತನವಾದಂತಹ ಒಂದು ಏನಾದರೂ ಮಾಡ್ತಾರೆ ಅಂದರೆ ಅದರಿಂದ ಭಾಳ ಅರ್ಥ ಇರುತ್ತೆ. ಸೊ ಇದರಿಂದ ಏನು ಅರ್ಥ ಇದೆ ಅಂತ ಖಂಡಿತವಾಗಿ ಗೊತ್ತಿಲ್ಲ. ಇದೊಂದು ನನ್ನ ಮನಸ್ಸಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ಸೊ ಇದು ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ, ಇದು ಎದುರ್ಬೋದು ಇರ್ಬೋದು ಅಂತೇಳಿ.
ಹಂಗೆ ಕಂಟಿನ್ಯೂ ಬರ್ರಿ, ಇಲ್ಲಿ ಒಂದು ಚಿತ್ರಗಳು ಅದಾವ ಇಲ್ಲಿ. ನಾನು ವಿಡಿಯೋ ಮಾಡ್ತೀನಿ.
ಸೊ ಹಾಗೆ ಮುಂದೆ ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅದೇ ಪಕ್ಕದ ಚಿತ್ರ ನೋಡ್ತಾ ಇರ್ಬೋದು ಇಲ್ಲಿ. ಈ ಕಡೆ ಬಾ. ಪಕ್ಕದ ಚಿತ್ರ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇಬ್ಬರು ಈ ಬಾಗಿರುವಂತಹ ಒಂದು ಚಿತ್ರವಿದೆ ಅಲ್ಲಿ. ಈ ಇಬ್ಬರು ಕೂಡ ಏಕೆ ಬಾಗಿದ್ದಾರೆ, ಸೊ ಈ ರೀತಿಯ ಚಿತ್ರವನ್ನು ಯಾಕೆ ಕೆತ್ತನೆ ಮಾಡಿದಂತ ನಿಜವಾಗ್ಲೂ ನಮಗಂತೂ ಖಂಡಿತವಾಗಿ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇದ್ರ ಬಗ್ಗೆ ನಿಮ್ಗೆ ಏನೋ ಗೊತ್ತಿದ್ದರೆ ಹಾಗೂ ಯಾರಾದರೂ ಇತಿಹಾಸಕಾರನ ಇದು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ಸೊ ಇದಾಗಿತ್ತು ಈ ಒಂದು ನಿಗೂಢವಾದ ಪ್ರದೇಶದ ಬಗ್ಗೆ ಇವತ್ತಿನ ಬ್ಲಾಗು. ಮುಂದಿನ ವಿಡಿಯೋದಿಂದ ಮತ್ತೆ ನಿಮ್ಗೆ ಭೇಟಿ ಆಗ್ತೀನಿ. ನಮಸ್ಕಾರ.